Hi friends, ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಆಚರಣೆ ಮಾಡಬೇಕು, ಯಾವ ದಿನದಂದು ಆಚರಣೆ ಮಾಡಬೇಕು, ಹಂತ ಹಂತವಾಗಿ ವಿಧಿವಿಧಾನವಾಗಿ ವರಮಹಾಲಕ್ಷ್ಮಿ ವ್ರತದ ಆಚರಣೆಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನಮ್ಮ ಗುರು ಹಿರಿಯರಿಂದ ತಿಳ್ಕೊಂಡಿರುವಂತಹ ಹದಿನೈದು ವರ್ಷಗಳಿಂದ ಈ ಒಂದು ವ್ರತವನ್ನು ಆಚರಣೆ ಮಾಡ್ಕೊಂಡ್ ಬರ್ತಾ ಇರುವಂತಹ ಪದ್ಧತಿಯನ್ನು ನಿಮಗೆ ತಿಳಿಸ್ತೀನಿ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ಖಂಡಿತವಾಗ್ಲೂ ಉಪಯುಕ್ತವಾಗಿರುತ್ತೆ. ಇನ್ನು ವರಮಹಾಲಕ್ಷ್ಮಿ ವ್ರತವನ್ನ ನಾವು ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ಆಚರಣೆ ಮಾಡಬೇಕು. ಈ ವರ್ಷ ನಮಗೆ ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ಆಗಸ್ಟ್ ಹದಿನಾರನೇ ತಾರೀಕು ಬಂದಿದೆ. ಇನ್ನು ಈ ವರಮಹಾಲಕ್ಷ್ಮಿ ವ್ರತವನ್ನ ಪದ್ಧತಿ ಇರುವಂಥವರೇ ಆಚರಣೆ ಮಾಡಬೇಕು ಅಂತ ಯಾವುದೇ ವಿಧಿವಿಧಾನ ಇಲ್ಲ. ಯಾರು ಬೇಕಾದರೂ ಈ ಒಂದು ವ್ರತವನ್ನು ಆಚರಣೆ ಮಾಡ್ಬೋದು. ಈ ವ್ರತವನ್ನು ಸರಳವಾಗಿ ಆದರೂ ಆಚರಣೆ ಮಾಡ್ಬೋದು, ಅಥವಾ ವಿಜೃಂಭಣೆಯಿಂದ ನಿಮ್ಮ ಶಕ್ತಿಯ ಅನುಸಾರ, ನಿಮಗೆ ಇಚ್ಛಾನುಸಾರ ಆಚರಣೆಯನ್ನು ಮಾಡ್ಕೋಬೋದು. ಇನ್ನು ಈ ಒಂದು ವ್ರತ ಮಾಡಬೇಕಾದ್ರೆ ಹಿಂದಿನ ದಿನ ಕೆಲವೊಂದು ಸಿದ್ಧತೆಗಳನ್ನು ಮಾಡ್ಕೋಬೇಕಾಗತ್ತೆ. ಹಿಂದಿನ ದಿನ ನೀವು ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ಮನೆಯನ್ನೆಲ್ಲ ನೀಟಾಗಿ ಒರೆಸ್ಕೋಬೇಕಾಗತ್ತೆ. ಒರೆಸ್ಕೊಳ್ಳುವಂಥ ನೀರಿಗೆ ಸ್ವಲ್ಪ ಕಲ್ಲುಪ್ಪು, ಗೋಮೂತ್ರ ಹಾಕ್ಕೊಂಡು ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು, ಒರೆಸ್ಕೋಬೇಕು. ನಂತರ ದೇವ್ರ ಮನೆಯ ಸಾಮಾನುಗಳನ್ನೆಲ್ಲ ಶುದ್ಧಿ ಮಾಡಿಕೊಂಡು ಫೋಟೋ ವಿಗ್ರಹಗಳಿಗೆ ಅರಿಶಿನ, ಕುಂಕುಮ, ಗಂಧ, ಗೆಜ್ಜೆ ವಸ್ತ್ರದಿಂದ ಅಲಂಕಾರ ಮಾಡ್ಕೋಬೇಕು. ಹೊಸಲನ್ನು ಸಹ ನೀಟಾಗಿ ಒರೆಸಿ ಹೊಸಲಿಗೂ ಸಹ ಅರಿಶಿನ, ಕುಂಕುಮ, ರಂಗೋಲಿಗಳಿಂದ ಅಲಂಕಾರ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಹಿಂದಿನ ದಿನನೇ ಮಾಡ್ಕೊಳ್ಳುವಂಥ ಕೆಲಸ. ಇನ್ನು ಪೂಜೆಗೆ ಬೇಕಾಗಿರುವಂಥ ಸಾಮಾನುಗಳನ್ನು ಸಹ ಹಿಂದಿನ ದಿನನೇ ತಂದು ಇಟ್ಕೋಬೇಕಾಗತ್ತೆ. ಅರಿಶಿನ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ವೀಳ್ಯದೆಲೆ, ಅಡಿಕೆ, ಐದು ರೀತಿಯಾದಂಥ ಹಣ್ಣುಗಳು, ಸುಗಂಧಭರಿತವಾದ ಹೂಗಳು ಅಂದರೆ ಮಲ್ಲಿಗೆ, ಸಂಪಿಗೆ, ಜಾಜಿ, ಸೇವಂತಿ, ಕನಕಾಂಬರ. ತಾಯಿಗೆ ಸುಗಂಧಭರಿತವಾದ ಹೂಗಳು ಅಂದರೆ ಇಷ್ಟ. ನಿಮಗೆ ಯಾವ ಹೂ ಸಾಧ್ಯನೋ ಆ ಹೂಗಳನ್ನು ತಂದಿಟ್ಕೊಂಡು ಕಟ್ಕೊಂಡು ರೆಡಿಯಾಗಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ರೌಕೆ ಕಣ, ಬಳೆಗಳು, ಮುತ್ತೈದೆಯರಿಗೆ ಕೊಡೋದಕ್ಕೆ ಒಂದು ತಾಂಬೂಲ, ತೆಂಗಿನಕಾಯಿ ಇವುಗಳನ್ನೆಲ್ಲ ತಂದು ಇಟ್ಕೊಳ್ಳಿ. ಕಳಶಕ್ಕೆ ಸೀರೆ ಉಡಿಸ್ತೀನಿ ಅಂತಾದರೆ ಹೊಸ ಸೀರೆಯನ್ನು ತಂದಿಟ್ಕೊಂಡು ಅದನ್ನು ಸಹ ರೆಡಿ ಮಾಡ್ಕೊಳ್ಳಿ. ಬಾಳೆ ಕಂಬಗಳು ಇವುಗಳನ್ನೆಲ್ಲ ಹಿಂದಿನ ದಿನವೇ ಅಣಿ ಮಾಡಿ ಇಟ್ಕೋಬೇಕು. ಇನ್ನು ಕಳಶಕ್ಕೆ ಇಡುವಂಥ ತೆಂಗಿನಕಾಯನ್ನು ಸಹ ಹಿಂದಿನ ದಿನವೇ ನೀಟಾಗಿ ತೆಂಗಿನಕಾಯಿ ಜುಟ್ಟೆಲ್ಲ ತೆಗೆದು ಅದಕ್ಕೆ ಅರಿಶಿಣವನ್ನು ಹಚ್ಚಿ ರೆಡಿ ಮಾಡಿ ಇಟ್ಕೋಬೇಕು. ನೀವು ಹೋಳಿಗೆ, ರವೆ ಉಂಡೆ, ಸಜ್ಜಿಗೆ, ಸಜ್ಜಪ್ಪ ಈ ರೀತಿ ಏನಾದರೂ ನೈವೇದ್ಯ ಮಾಡೋದಾದರೆ ಅದನ್ನೆಲ್ಲ ಹಿಂದಿನ ದಿನವೇ ರೆಡಿಯಾಗಿ ಮಾಡಿ ಇಟ್ಕೋಬೇಕಾಗತ್ತೆ. ಇನ್ನು ಪೂಜೆಯ ದಿನಕ್ಕೆ ಬರೋಣ. ವರಮಹಾಲಕ್ಷ್ಮಿ ವ್ರತದ ದಿನ ಬೆಳಿಗ್ಗೆ ಬೇಗನೆ ಎದ್ದು ಮುತ್ತೈದೆಯರು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೋಬೇಕು. ಸಾಧ್ಯವಾದಷ್ಟು ಒಂದು ರೇಷ್ಮೆ ಸೀರೆ ಉಟ್ಕೊಂಡು ಕೈಗೆ ಬಳೆಗಳನ್ನು ತೊಟ್ಕೊಂಡು ತಲೆಗೆ ಹೂವನ್ನು ಮುಡ್ಕೊಂಡು ನಿಮ್ಮ ಒಂದು ಪೂಜಾ ಕಾರ್ಯಕ್ರಮವನ್ನು ಶುರು ಮಾಡ್ಕೊಳ್ಳಿ. ಮೊದಲನೇದಾಗಿ ನೀವು ದೇವ್ರಿಗೆ ಏನು ನೈವೇದ್ಯವನ್ನು ಇಡಬೇಕು ಅನ್ಕೋತೀರೋ ಅದನ್ನು ನೈವೇದ್ಯವನ್ನು ಸರಳವಾಗಿ ಮಾಡ್ಕೊಳ್ಳಿ. ಕೇಸರಿ ಭಾತ್ ಆಗ್ಬೋದು, ಸಜ್ಜಿಗೆ ಆಗ್ಬೋದು, ಬೆಲ್ಲದನ್ನು ಅದನ್ನು ಮೊದಲು ಮಾಡಿ ಇಟ್ಕೊಳ್ಳಿ. ಹಸಿ ಹಾಲನ್ನು ಇಡೋದಾದರೆ ಒಂದು ಹಸಿ ಹಾಲು ಒಂದು ಲೋಟದಲ್ಲಿ ತೆಗೆದಿಟ್ಕೊಳ್ಳಿ.
ಇನ್ನು ಪೂಜಾ ಸಮಯ ಯಾವುದು ಉತ್ತಮ ಅಂತ ಹೇಳಿದ್ರೆ, ಬೆಳಗ್ಗೆ ನಾಲ್ಕರಿಂದ ಆರು ಗಂಟೆ ಒಳಗಡೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಕಳಶವನ್ನು ಕೂರಿಸೋದಾದರೆ ತುಂಬಾ ಒಳ್ಳೆಯದು. ಆ ಟೈಮಲ್ಲಿ ನೀವು ಪೂಜೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಎಂಟು ಗಂಟೆ ಒಳಗಡೆನಾದರೂ ಕಳಶವನ್ನು ಕೂರಿಸಿ ಪೂಜೆಯನ್ನು ಮಾಡಬೇಕು. ಇನ್ನು ಹತ್ತುವರೆ ಮೇಲೆ ಒಂದು ರಾಹುಕಾಲ ಬರೋದ್ರಿಂದ ಯಾವುದೇ ಕಾರಣಕ್ಕೂ ಹತ್ತುವರೆಯಿಂದ ಹನ್ನೆರಡು ಗಂಟೆವರೆಗೂ ಪೂಜೆಯನ್ನು ಮಾಡಬೇಡಿ, ಅದರೊಳಗಡೆನೆ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ನಿಮ್ಮ ಮನೆಯಲ್ಲಿ ಕಳಶ ಇಡೋ ಪದ್ಧತಿ ಇರೋದಾದರೆ ಕಳಶ ಸ್ಥಾಪನೆಯನ್ನು ಮೊದಲು ಮಾಡ್ಕೋಬೇಕು. ಕಳಶವನ್ನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಇಡಬೇಕು. ನೀವು ದೇವ್ರ ಮನೆಯಲ್ಲೇ ಕಳಶ ಇಡ್ತೀನಿ ಅಂತಾದರೆ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಅದ್ರ ಮೇಲೆ ಅಷ್ಟದಳದ ರಂಗೋಲಿಯನ್ನು ರಂಗೋಲಿ ಪುಡಿಯಿಂದ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಒಂದು ತಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಮೂರಿಡಿ ಅಥವಾ ಐ ಐದು ಇಡಿ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಒಂದು ಓಂ ಅಥವಾ ಸ್ವಸ್ತಿಕನ್ನು ಉಂಗುರದ ಬೆರಳಿನಿಂದ ಬರ್ಕೊಳ್ಳಿ. ಪೀಠದ ಮೇಲೆ ಅಕ್ಕಿ ತಟ್ಟೆಯನ್ನು ಇಟ್ಟು ಅದ್ರ ಮೇಲೆ ಒಂದು ಕಳಶದ ಚಂಬನ್ನು ಇರಿಸ್ಕೋಬೇಕು. ಕಳಶದ ಚಂಬಿಗೆ ನೀರನ್ನು ತುಂಬಿಕೊಳ್ಳಿ. ನಿಮ್ಮ ಪದ್ಧತಿ ಪ್ರಕಾರ ನೀರನ್ನಾದರೂ ಸರಿ ಅಥವಾ ಅಕ್ಕಿ ಗೋಧಿ ಯಾವ ಪದ್ಧತಿ ಇದೆಯೋ ಆ ಒಂದು ಕಳಶದ ಚಂಬಿಗೆ ಅದನ್ನು ತುಂಬಿಕೊಂಡು ಚಂಬಿನ ಒಳಗಡೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಹೂವು, ಒಂದು ಬೆಳ್ಳಿ ಕಾಯಿನ್ನು, ಒಂದು ಚಿನ್ನದ ಮೂಗುತಿ ಅಥವಾ ಉಂಗುರ ಇಷ್ಟನ್ನು ಹಾಕಿದ್ರೆ ಸಾಕು. ಇದಕ್ಕೆ ಯಾವುದೇ ರೀತಿಯಾದಂಥ ಡ್ರೈ ಫ್ರೂಟ್ಸ್ ಆಗಲಿ ಬೇರೆ ಇನ್ಯಾವುದೂ ಹಾಕೋ ಅವಶ್ಯಕತೆ ಇಲ್ಲ. ನೀವು ಡ್ರೈ ಫ್ರೂಟ್ಸ್ ಹಾಕೋದಾದರೆ ಅದು ಸಂಜೆ ಆಗೋಷ್ಟೊತ್ತಿಗೆ ಕೊಳ್ತೋದಂಗೆ ಆಗುತ್ತೆ, ಅದು ಅಶುಭ ಅಂತ ಆಗುತ್ತೆ. ಆದ್ದರಿಂದ ಇಷ್ಟು ನೀವು ಕಳಶದೊಳಗಡೆ ಹಾಕಿದ್ರೆ ಸಾಕು. ನಂತರ ಕಳಶದ ಕಂಠಕ್ಕೆ ಐದು ವೀಳ್ಯದೆಲೆಯನ್ನು ಹಾಕ್ಕೊಳ್ಳಿ, ಅಥವಾ ಮಾವಿನ ಎಲೆ ಸಿಕ್ಕಿದ್ರೆ ಒಂದು ಗೊಂಚು ಮಾವಿನ ಎಲೆಯನ್ನಾದರೂ ಒಂದು ಕಳಶದ ಚಂಬಿನೊಳಗೆ ಹಾಕ್ಕೊಂಡು ಅದ್ರ ಮೇಲೆ ಒಂದು ತೆಂಗಿನಕಾಯನ್ನು ಇರಿಸ್ಕೋಬೇಕು. ತೆಂಗಿನಕಾಯಲ್ಲಿ ಜುಟ್ಟು ಜಾಸ್ತಿ ಇರಬೇಕು, ನೀರು ಜಾಸ್ತಿ ಇರುವಂಥ ತೆಂಗಿನಕಾಯನ್ನು ತಗೊಂಡು ತೆಂಗಿನಕಾಯಿಗೂ ಹಿಂದಿನ ದಿನವೇ ನೀವು ಅರಿಶಿನ ಹಚ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡಿರಬೇಕು. ಆ ರೀತಿ ರೆಡಿ ಮಾಡಿ ಇಟ್ಕೊಂಡಂಥ ಕಾಯನ್ನು ಕಳಶದ ಚಂಬಿನ ಮೇಲೆ ಇರಿಸ್ಕೊಳ್ಳಿ. ಜುಟ್ಟು ಮೇಲೆ ಬರೋ ರೀತಿ ಕಳಶದ ತೆಂಗಿನಕಾಯನ್ನು ಇಡಿ. ಕಳಶಕ್ಕೂ ಸಹ ನೀವು ಗೆಜ್ಜೆ ವಸ್ತ್ರ ಅಂದರೆ ಹತ್ತಿ ಹಾರ ಒಡವೆಗಳಿಂದನೂ ಸಹ ಅಲಂಕಾರ ಮಾಡ್ಕೊಳ್ಳಿ. ನೀವು ಕಳಶಕ್ಕೆ ಯಾವ ಒಂದು ಒಡವೆಗಳನ್ನು ಹಾಕ್ತೀರೋ ಅದರ ಅದನ್ನು ಮೊದಲು ಹಾಲಿನಿಂದ ನೀರಿನಿಂದ ಮುಂಚೆನೇ ಶುದ್ಧಿ ಮಾಡಿಟ್ಕೊಂಡಿರಬೇಕು. ನಂತರನೇ ಕಳಶಕ್ಕೆ ಒಡವೆಗಳನ್ನು ಹಾಕಬೇಕು. ಇನ್ನು ಕಳಶಕ್ಕೆ ಇಚ್ಛೆ ಇರುವಂಥವರು ಸೀರೆಯನ್ನು ಸಹ ಉಡ್ಸ್ಕೋಬೋದು. ಸೀರೆ ಉಡ್ಸೋರಾದರೆ ಹಿಂದಿನ ದಿನವೇ ನೀವು ಹಾಲ್ನಲ್ಲಿ ಒಂದು ಪೀಠ ರೆಡಿ ಮಾಡಿಕೊಂಡು ಒಂದು ಕಳಶದ ಬಿಂದಿಗೆಗೆ ಸೀರೆಯನ್ನು ಉಡಿಸ್ಕೊಂಡು ಬೆಳಗ್ಗೆ ನೀವು ಎದ್ದ ಮೇಲೆ ಒಂದು ಕಳಶ ಸ್ಥಾಪನೆಯನ್ನು ತೆಂಗಿನಕಾಯನ್ನು ಕಳಶದ ಮೇಲೆ ಸ್ಥಾಪನೆ ಮಾಡ್ಕೋಬೋದು. ಇನ್ನು ತೆಂಗಿನಕಾಯಿಗೆ ನೀವು ಮುಖವಾಡವನ್ನು ಸಹ ಹಾಕ್ಕೋಬೋದು. ಮುಖವಾಡ ಹಾಕುವಂಥವ್ರು ಬೆಳ್ಳಿದು ಅಥವಾ ಒಂದು ಮಣ್ಣಿಂದ ಮಾತ್ರ ಹಾಕ್ಕೊಳ್ಳಿ, ಸ್ಟೀಲ್ದು ಜರ್ಮನ್ ಸಿಲ್ವರೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಮುಖವಾಡವನ್ನು ಸಹ ಮೊದಲು ಹಾಲಿನಿಂದ ನಂತರ ನೀರಿನಿಂದ ತೊಳೆದು ನಂತರನೇ ಕಳಶಕ್ಕೆ ಹಾಕಬೇಕು. ಇನ್ನು ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ಅರಿಶಿಣದ ದಾರವನ್ನು ಮಾಡ್ಕೋಬೇಕು. ಈ ಕೆಲಸವನ್ನು ನೀವು ಹಿಂದಿನ ದಿನವೇ ಮಾಡ್ಕೋಬೋದು.
ಒಂಬತ್ತು ಎಳೆ ದಾರವನ್ನು ತಗೊಂಡು ಒಂಬತ್ತು ಕಡೆ ಗಂಟುಗಳನ್ನು ಹಾಕ್ಕೊಂಡು ಅದನ್ನು ಎರಡು ತಾಸು ಅರಿಶಿಣದ ನೀರಿನಲ್ಲಿ ನೆನೆಸಿಡಬೇಕು. ಎರಡು ತಾಸು ಅಂದರೆ ಎರಡು ಗಂಟೆಗಳ ಕಾಲ. ಮನೆಯಲ್ಲಿ ಎಷ್ಟು ಮುತ್ತೈದೆಯರಿದ್ದಾರೆ, ಹೆಣ್ಮಕ್ಳಿದ್ದಾರೆ, ಅಷ್ಟು ದಾರಗಳನ್ನು ನೀವು ಮಾಡ್ಕೋಬೇಕು. ಇನ್ನು ದಾರದ ಮಧ್ಯಭಾಗದಲ್ಲಿ ಒಂದು ಹೂವನ್ನು ಕಟ್ಕೊಂಡು ಆ ದಾರಗಳನ್ನು ಕಳಶದ ಪಕ್ಕದಲ್ಲಿ ಇಟ್ಕೋಬೇಕು. ಪೂಜೆ ಎಲ್ಲ ಆದ ನಂತರ ಕೊನೆಯದಾಗಿ ಗಂಡನ ಕೈಯಲ್ಲಿ ಮುತ್ತೈದೆಯರು ಆ ಒಂದು ದಾರವನ್ನು ಬಲಗೈಗೆ ಕಟ್ಟಿಸ್ಕೋಬೇಕು. ಹೆಣ್ಮಕ್ಳಿದ್ರೆ ಹಿರಿಯರಿಂದ ಅವ್ರ ಕೈಗೆ ದಾರವನ್ನು ಕಟ್ಟಿಸ್ಕೋಬೇಕು. ಇನ್ನು ಪೂಜೆಗೆ ನೀವು ದೀಪಗಳಿಗೆ ತುಪ್ಪವನ್ನು ಹಾಕ್ಕೊಂಡು ದೀಪ ಬೆಳಗಿಸೋದು ತುಂಬಾ ಉತ್ತಮ. ದೀಪಗಳನ್ನು ಇಟ್ಕೊಂಡು ಅದಕ್ಕೆ ತುಪ್ಪವನ್ನು ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ನೈವೇದ್ಯಕ್ಕೆ ಎಷ್ಟು ತಟ್ಟೆಗಳು ಇಡಬೇಕು ಅಂತ ನೋಡೋಣ. ಕಳಶದ ಮುಂದೆ ನೀವು ಮೂರು, ಐದು, ಏಳು, ಒಂಬತ್ತು ಈ ರೀತಿ ಆಡ್ ನಂಬರ್ಸಲ್ಲಿ ತಟ್ಟೆಗಳನ್ನು ಇಡ್ಬೋದು. ಇನ್ನು ನೀವು ಮೂರು ತಟ್ಟೆ ಇಡ್ತೀನಿ ಅಂತಾದರೆ ಒಂದು ತಟ್ಟೆಯಲ್ಲಿ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳು ಇಡ್ಬೋದು. ಇನ್ನೊಂದು ತಟ್ಟೆಯಲ್ಲಿ ನೀವು ಮಾಡಿರುವಂಥ ಸಿಹಿ ತಿಂಡಿ ನೈವೇದ್ಯವನ್ನು ಇಡ್ಬೋದು. ಇನ್ನೊಂದು ತಟ್ಟೆಯಲ್ಲಿ ದುಡ್ಡು ಕಾಸು ಇಡ್ಬೋದು. ಕಾಸನ್ನು ನೀವು ಮೂವತ್ತೆರಡು ಒಂದು ರೂಪಾಯಿ ಕಾಯಿನ್ಸನ್ನು ಕಂಪಲ್ಸರಿಯಾಗಿ ಇಡಿ. ಅದರ ಜೊತೆಗೆ ನಿಮಗೆ ಇಷ್ಟ ಬಂದಷ್ಟು ನೋಟು ದುಡ್ಡುಗಳನ್ನು ಇಡ್ಬೋದು. ಮೂವತ್ತೆರಡು ಕಾಯಿನ್ಸು ಒಂದು ಲೆಕ್ಕ ಲಕ್ಷ್ಮೀ ದೇವಿಗೆ ಮೂವತ್ತೆರಡು ಒಂದು ರೂಪಾಯಿ ಕಾಯಿನನ್ನು ಕಂಪಲ್ಸರಿಯಾಗಿ ಇಡಿ. ಇನ್ನು ಐದು ತಟ್ಟೆ, ಏಳು, ಒಂಬತ್ತು ತಟ್ಟೆಗಳನ್ನು ನೀವು ಇಡ್ತೀನಿ ಅನ್ನೋದಾದರೆ ಬೇರೆ ಬೇರೆ ರೀತಿಯಾದಂಥ ಹಣ್ಣುಗಳು ಬೇರೆ ಬೇರೆ ತಟ್ಟೆಯಲ್ಲಿ, ಮತ್ತು ಒಂದು ತಟ್ಟೆಯಲ್ಲಿ ತೆಂಗಿನಕಾಯಿ ಇಡ್ಬೋದು, ಇನ್ನೊಂದು ತಟ್ಟೆಯಲ್ಲಿ ಬಳೆಗಳನ್ನು ಇಡ್ಬೋದು, ಮತ್ತು ಇನ್ನೊಂದು ತಟ್ಟೆಯಲ್ಲಿ ವೀಳ್ಯದೆಲೆ ಅಡಿಕೆಯನ್ನು ಜೋಡಿಸಿ ಇಡ್ಬೋದು. ಈ ರೀತಿ ನಿಮಗೆ ಎಷ್ಟು ತಟ್ಟೆಗಳು ಇಡೋಕ್ಕೆ ಸಾಧ್ಯನೋ ಇಚ್ಛೆನೋ ಅಷ್ಟು ತಟ್ಟೆಗಳನ್ನು ಆಡ್ ನಂಬರ್ಸ್ ಲೆಕ್ಕದಲ್ಲಿ ನೀವು ಇಟ್ಕೋಬೋದು. ಇನ್ನು ಲಕ್ಷ್ಮೀ ದೇವಿಗೆ ಡ್ರೈ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ. ಡ್ರೈ ಫ್ರೂಟ್ಸನ್ನು ಸಹ ನೀವು ಒಂದು ಬೌಲಲ್ಲಿ ಇಡ್ಬೋದು. ಅದ್ರ ಜೊತೆಗೆ ಲಕ್ಷ್ಮಿಗೆ ಪ್ರಿಯವಾದ ಕೆಲವೊಂದು ವಸ್ತುಗಳು ಅಂತ ಹೇಳಿದ್ರೆ ತಾವರೆ ಬೀಜ, ಗೋಮತಿ ಚಕ್ರ, ಕೌಡೆಗಳು ತಾಯಿಗೆ ತುಂಬಾ ಇಷ್ಟ. ಅವುಗಳನ್ನು ಸಹ ಒಂದು ನಾಲ್ಕು ನಾಲ್ಕು ಗ್ರಂಥಿಗೆ ಅಂಗಡಿಯಲ್ಲಿ ತೊಗೊಂಬಂದು ಒಂದು ತಟ್ಟೆಯಲ್ಲಿ ಕಳಶದ ಮುಂದೆ ಇಡಿ, ತುಂಬಾ ಒಳ್ಳೆಯದು. ಕಬ್ಬಿನ ಜಲ್ಲೆ ಅಂದರೂ ಸಹ ತಾಯಿಗೆ ತುಂಬ ಇಷ್ಟ. ಕಬ್ಬಿನ ಜಲ್ಲೆ ಸಿಕ್ಕಿದ್ರೂ ಕಳಶದ ಎರಡೂ ಬದಿಗಳಲ್ಲಿ ನಿಲ್ಲಿಸಿ. ಮತ್ತು ಬಾಳೆ ಕಂಬಗಳು ನೀವು ಕಳಶದ ಎರಡೂ ಬದಿಗಳಲ್ಲಿ ತೊಗೊಂಬಂದು ನಿಲ್ಲಿಸಿದ್ರೆ ತುಂಬಾ ಉತ್ತಮ. ಇನ್ನು ಕಳಶಕ್ಕೆ ಸುಗಂಧ ಭರಿತವಾದ ಹೂಗಳು, ಮಲ್ಲಿಗೆ, ಸಂಪಿಗೆ, ಒಂದು ತಾವರೆ ಹೂವಿಂದ ಅಲಂಕಾರ ಮಾಡಿದ್ರೆ ತುಂಬಾ ಶ್ರೇಷ್ಠ. ತಾಯಿಗೆ ಇವೆಲ್ಲನೂ ತುಂಬಾ ಇಷ್ಟ. ಅವಳು ತುಂಬ ಬೇಗ ಆಕರ್ಷಿತಳಾಗ್ತಾಳೆ. ಒಂದು ಬಟ್ಲಲ್ಲಿ ಅರಿಶಿಣದ ನೀರನ್ನು ತಗೊಂಡು ನೀವು ಇಟ್ಟಿರುವಂಥ ಪೂಜಾ ಸಾಮಗ್ರಿಗಳಿಗೆ, ನೈವೇದ್ಯಕ್ಕೆ ಎಲ್ಲದಕ್ಕೂ ಸ್ವಲ್ಪ ಪ್ರೋಕ್ಷಣೆಯನ್ನು ಮಾಡಿದ್ರೆ ಎಲ್ಲ ಪವಿತ್ರವಾಗಿ ಶುದ್ಧವಾಗುತ್ತೆ. ಇನ್ನು ಪೂಜೆಗೆ ಸಿದ್ಧ ಆಗುತ್ತೆ. ಪೂಜೆಗೆಲ್ಲ ಸಿದ್ಧ ಮಾಡಿಕೊಂಡು ನೈವೇದ್ಯ ಎಲ್ಲ ರೆಡಿ ಮಾಡಿಟ್ಕೊಂಡು ಈಗ ಪೂಜೆಯ ವಿಧಿವಿಧಾನಕ್ಕೆ ಬರೋಣ. ಮನೆಯಲ್ಲಿ ಒಂದು ಗಣೇಶನ ವಿಗ್ರಹ ಅಥವಾ ಫೋಟೋಗಿದ್ದರೆ ಮೊದಲು ಗಣೇಶನಿಗೆ ಮೊದಲ ಪೂಜೆ ಆಗಬೇಕು. ಪೂಜೆಗೆ ಒಂದು ಗಣೇಶನ ವಿಗ್ರಹ ಇಲ್ಲ ಅಂತ ಹೇಳಿದ್ರೆ ಅರಿಶಿಣದಿಂದ ಒಂದು ಗಣೇಶನನ್ನು ಮಾಡ್ಕೋಬೇಕು. ಅರಿಶಿಣಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗೋಪುರಾಕಾರವಾಗಿ ಮಾಡಿಕೊಂಡು ಆರಿದ್ರ ಗಣಪತಿಯನ್ನು ಮಾಡಿಕೊಂಡು ಒಂದು ವೀಳ್ಯದೆಲೆ ಮೇಲೆ ಅದನ್ನು ಇಟ್ಕೊಂಡು ಕಳಶದ ಪಕ್ಕದಲ್ಲಿ ಈ ಆರಿದ್ರ ಗಣಪತಿಯನ್ನು ಇಟ್ಟು ಅದಕ್ಕೆ ಕುಂಕುಮ ಹೂವಿಂದ ಅಲಂಕಾರ ಮಾಡ್ಕೋಬೇಕು. ಅದಕ್ಕೆ ಪ್ರತ್ಯೇಕವಾಗಿ ಒಂದು ಬೆಲ್ಲದ ಅಚ್ಚನ ನೈವೇದ್ಯವಾಗಿ ಇಡಬೇಕು.
ದೀಪಗಳನ್ನು ಮೊದಲು ಬೆಳಗಿಸ್ಕೊಂಡು ಘಂಟಾನಾದವನ್ನು ಮೊಳಗಬೇಕು. ಗಂಟೆಯನ್ನು ಬಾರಿಸ್ಕೊಂಡು ಲಕ್ಷ್ಮೀ ದೇವಿಯನ್ನು ಮನೆಗೆ ಆಹ್ವಾನ ಮಾಡಿಕೊಂಡು ನಂತರ ಗಂಧದ ಕಡ್ಡಿಯನ್ನು ಹಚ್ಕೊಂಡು ವಿಘ್ನ ವಿನಾಯಕನಿಗೆ ಅಥವಾ ಹರಿದ್ರ ಗಣಪತಿಗೆ ಪೂಜೆಯನ್ನು ಮಾಡ್ತಾ ಗಣಪತಿಯ ಒಂದು ಮಂತ್ರವನ್ನು ಹೇಳ್ಕೊಂಡು ಗಣಪತಿಗೆ ಒಂದು ನೈವೇದ್ಯವನ್ನು ಮೊದಲು ಸಮರ್ಪಣೆ ಮಾಡಬೇಕು. ಇನ್ನು ಕಳಶದ ಪೂಜೆಗೆ ಬರೋಣ. ಕಳಶ ಪೂಜೆ ಮಾಡ್ಕೋಬೇಕಾದ್ರೆ ಮೊದಲು ಮನಸ್ಸಿನಲ್ಲಿ ಮನೆ ದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ಮನೆ ಯಜಮಾನರ ನಕ್ಷತ್ರ ಗೋತ್ರವನ್ನು ಹೇಳ್ಕೊಂಡು ಮನೆ ಯಜಮಾಂತಿಯ ನಕ್ಷತ್ರ ಗೋತ್ರವನ್ನು ಹೇಳ್ಕೊಂಡು ಪೂಜೆಯ ವಿಧಿವಿಧಾನವನ್ನು ಶುರು ಮಾಡಬೇಕು. ಇನ್ನು ಸಂಪೂರ್ಣ ಒಂದು ಪೂಜಾ ವಿಧಿವಿಧಾನ ಅನ್ನೋದು ವರಮಹಾಲಕ್ಷ್ಮಿ ವ್ರತದ ಕಥೆ ಪುಸ್ತಕದಲ್ಲಿ ಇರುತ್ತೆ. ಆ ಒಂದು ವ್ರತದ ಕಥೆ ಪುಸ್ತಕ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಹೋಗಿ ಒಂದು ತೊಗೊಂಬಂದಿಟ್ಕೊಂಡ್ರೆ ಸಂಪೂರ್ಣ ಒಂದು ಕಳಶ ಸ್ಥಾಪನೆಯಿಂದ ಹಿಡಿದು ಒಂದು ಲಕ್ಷ್ಮಿ ಆಹ್ವಾನ ಮಾಡುವಂಥದ್ದಾಗ್ಬೋದು. ಪ್ರತಿಯೊಂದು ಪೂಜಾ ವಿಧಿವಿಧಾನ ಮಂತ್ರಗಳ ಸಮೇತ ಇರುತ್ತೆ. ಅದನ್ನು ನೋಡಿಕೊಂಡು ನೀವು ಪೂಜೆಯನ್ನು ಮಾಡ್ಬೋದು. ಅದೆಲ್ಲ ಪೂರ್ತಿ ಮಾಡೋದಕ್ಕೆ ನಿಮಗೆ ಮೂವತ್ತರಿಂದ ನಲವತ್ತೈದು ನಿಮಿಷ ಬೇಕಾಗುತ್ತೆ. ನಮಗೆ ಅಷ್ಟೊಂದು ಟೈಮ್ ಇಲ್ಲ, ಸರಳವಾಗಿ ಮಾಡ್ತೀವಿ ಅಂತ ಹೇಳೋದಾದರೆ ಕಳಶದ ಮುಂದೆ ಸರಳವಾಗಿ ಒಂದು ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಉಂಗುರದ ಮತ್ತು ಹೆಬ್ಬೆರಳ ಸಹಾಯದಿಂದ ಕುಂಕುಮಾರ್ಚನೆಯನ್ನು ಕಳಶದ ಮುಂದೆ ಒಂದು ಲಕ್ಷ್ಮಿ ಅಷ್ಟೋತ್ರವನ್ನು ಹೇಳ್ಕೊಂಡು ಪ್ರಕೃತಿಯ ನಮಃ ವಿಕೃತಿಯ ನಮಃ ಅಂತ ಕುಂಕುಮಾರ್ಚನೆಯನ್ನು ಕಳಶದ ಮುಂದೆ ಮಾಡ್ತಾ ಬರಬೇಕು. ಇಚ್ಛೆ ಇರುವಂಥವರು ಲಕ್ಷ್ಮೀ ವಿಗ್ರಹ ಇದ್ದರೆ ಅದಕ್ಕೆ ಹಾಲಿನಿಂದ ನೀರಿನಿಂದ ಮೊದಲು ಅಭಿಷೇಕವನ್ನು ಮಾಡಿ ಅದಕ್ಕೆ ಅಲಂಕಾರ ಮಾಡಿ ನಂತರ ಈ ಒಂದು ಅರ್ಚನೆಯನ್ನು ಶುರು ಮಾಡ್ಬೋದು. ಲಕ್ಷ್ಮಿ ಅಷ್ಟೋತ್ರವನ್ನು ಹೇಳ್ತಾ ಕಳಶದ ಮುಂದೆ ಕುಂಕುಮಾರ್ಚನೆಯನ್ನು ಮೊದಲು ಮಾಡಿ ಮುಗಿಸ್ಬೇಕು. ನಂತರ ಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೋಬೇಕು. ನಮಸ್ತೇಸ್ತು ಮಹಾಮಾಯೆ ಶ್ರೀ ಪೀಠೇ ಸುರಪೂಜಿತೆ. ನಂತರ ಲಕ್ಷ್ಮಿಯ ಮಂತ್ರಗಳು ಸ್ತೋತ್ರಗಳು ಯಾವೆಲ್ಲ ಗೊತ್ತಿದೆ ಅವುಗಳನ್ನೆಲ್ಲ ಹೇಳ್ಕೋಬೇಕು. ಕೊನೆಯದಾಗಿ ವರಮಹಾಲಕ್ಷ್ಮಿ ವ್ರತದ ಕತೆ ಬರುತ್ತೆ. ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ಅಥವಾ ವ್ರತದ ಪುಸ್ತಕದಲ್ಲೇ ಕೊನೆಯಲ್ಲಿ ಇರುತ್ತೆ. ಅದನ್ನು ತಪ್ಪದೇ ಓದಿ, ಅದನ್ನು ಓದಾದ್ಮೇಲೆ ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ತಾಯಿಗೆ ಸಮರ್ಪಣೆ ಮಾಡಬೇಕು. ತಪ್ಪದೇ ವ್ರತದ ಕಥೆಯನ್ನು ನೀವು ಓದೋ ಟೈಮಲ್ಲಿ ಮನೆಯ ಸದಸ್ಯರೆಲ್ಲರೂ ಅಲ್ಲೇ ಕೂತು ಅದನ್ನು ಕೇಳಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಪೂಜಾ ಸಮಯಕ್ಕೆ ಮನೆಯ ಸದಸ್ಯರೆಲ್ಲರೂ ಅಲ್ಲಿದ್ದು ಪೂಜೆಯನ್ನು ನೋಡಿ ಒಂದು ಮಂಗಳಾರತಿಯನ್ನು ತಗೋಬೇಕು. ಮಂಗಳಾರತಿ ಮಾಡಬೇಕಾದ್ರೆ ಒಂದು ಲಕ್ಷ್ಮಿಯ ಗೀತೆ ಅಥವಾ ಆರತಿ ಗೀತೆಯನ್ನು ಹಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನೊಂದು ಮುಖ್ಯವಾದ ವಿಚಾರ ಹೇಳಲೇಬೇಕು. ನೀವು ದೀಪವನ್ನು ಅಂಟಿಸ್ಬೇಕಾದ್ರೆ ತುಪ್ಪದಿಂದ ದೀಪವನ್ನು ಅಂಟಿಸಿ ತುಂಬಾ ಶ್ರೇಷ್ಠ. ತುಪ್ಪದಿಂದ ಆಗಲಿಲ್ಲ ಅಂದರೆ ನೀವು ದಿನನಿತ್ಯ ಹಚ್ಚುವಂಥ ಎಣ್ಣೆ ದೀಪವನ್ನಾದರೂ ಹಚ್ಚಿಸ್ಬೋದು. ಆದರೆ ತುಪ್ಪ ಎಣ್ಣೆ ಎರಡೂ ಮಿಕ್ಸ್ ಮಾಡಿ ದೀಪದಲ್ಲಿ ಬೆಳಗಬಾರ್ದು. ಇಲ್ಲ ತುಪ್ಪ ಮಾತ್ರ ಹಾಕಬೇಕು, ಇಲ್ಲ ಎಣ್ಣೆ ಮಾತ್ರ ಹಾಕಬೇಕು, ಎರಡನ್ನು ಮಿಕ್ಸ್ ಮಾಡಬೇಡಿ. ಇನ್ನು ಪೂಜೆ ಎಲ್ಲ ಆದಮೇಲೆ ಕಲಶದ ಪಕ್ಕ ಇಟ್ಟಿರುವಂಥ ಅರಿಶಿಣದ ದಾರವನ್ನು ಹೆಂಗಸರು ಬಲಗೈಗೆ ಕಟ್ಟಿಸ್ಕೋಬೇಕು. ಇಷ್ಟಾದರೆ ಪೂಜಾ ಸಮಾಪ್ತಿ ಆಗುತ್ತೆ. ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ವ್ರತದ ಪುಸ್ತಕ ಇದ್ದರೆ ಅದನ್ನು ನೋಡಿಕೊಂಡು ವಿಧಿವಿಧಾನವಾಗಿ ಪೂಜೆಯನ್ನು ನೆರವೇರಿಸೋದಾದರೆ ಮೂವತ್ತರಿಂದ ನಲವತ್ತು ನಿಮಿಷ ಆಗುತ್ತೆ. ಈ ರೀತಿ ಸರಳವಾಗಿ ಮಾಡೋದ್ರಿಂದ ಹತ್ತರಿಂದ ಹದಿನೈದು ನಿಮಿಷದಲ್ಲೇ ಪೂಜೆ ಅನ್ನೋದು ಮುಗಿಯುತ್ತೆ. ಇನ್ನು ಸಂಜೆಗೆ ಬಂದರೆ ಸಂಜೆ ಐದೂವರೆ ಮೇಲೆ ಮತ್ತೆ ನೀವು ಕೈಕಾಲು ಮುಖವನ್ನು ತೊಳ್ಕೊಂಡು ಶುಭ್ರವಾಗಿ ಸೀರೆಯನ್ನು ಉಟ್ಕೊಂಡು ಕಳಶದ ಮುಂದೆ ಮತ್ತೆ ದೀಪಗಳನ್ನು ಬೆಳಗಿಸಿ ಗಂಧದ ಕಡ್ಡಿ ಕರ್ಪೂರದಿಂದ ಪೂಜೆಯನ್ನು ಮಾಡಿ ಒಂದು ಹಸಿ ಹಾಲನ್ನಾದರೂ ಸರಿ ಇಟ್ಟು ನೈವೇದ್ಯವನ್ನು ಸಮರ್ಪಣೆ ಮಾಡಿ ನಂತರ ಮುತ್ತೈದೆಯರನ್ನು ಕರೆದು ಅವರಿಗೆ ಸಾಧ್ಯವಾದ ಒಂದು ತಾಂಬೂಲವನ್ನು ಕೊಟ್ಟು ಆಶೀರ್ವಾದವನ್ನು ಪಡ್ಕೋಬೇಕು. ಇನ್ನು ಎಷ್ಟು ಜನಕ್ಕೆ ಕುಂಕುಮ ಕೊಡಬೇಕು ಅಂತಾದರೆ ನಿಮ್ಮ ಶಕ್ತಿಯ ಅನುಸಾರ ಮೂರು ಜನ, ಐದು ಜನ, ಒಂಬತ್ತು ಜನ ನಿಮಗೆ ಸಾಧ್ಯವಾದಷ್ಟು ಮುತ್ತೈದೆಯರನ್ನು ಕರೆದ್ರು ತಾಂಬೂಲವನ್ನು ಕೊಡ್ಬೋದು. ಇನ್ನು ತಾಂಬೂಲಕ್ಕೆ ಮುಖ್ಯವಾಗಿ ಏನೆಲ್ಲ ಕೊಡಬೇಕು ಅಂತಂದರೆ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಕೊಡ್ಬೋದು, ಹೂವು, ಬಳೆಗಳನ್ನು ಕೊಡ್ಬೋದು. ಸಾಧ್ಯವಾಗುವಂಥವ್ರು ತೆಂಗಿನಕಾಯಿ, ರೌಕೆ ಕಣವನ್ನು ಇಟ್ಟು ಸಹ ತಾಂಬೂಲವನ್ನು ಕೊಟ್ಟು ಆಶೀರ್ವಾದ ಪಡ್ಕೋಬೋದು. ಇನ್ನು ತಾಂಬೂಲಕ್ಕೆ ಯಾವುದೇ ಕಾರಣಕ್ಕೂ ಒಂದು ಬಾಳೆಹಣ್ಣನ್ನು ವೀಳ್ಯದೆಲೆ ಜೊತೆ ಕೊಡಬೇಡಿ, ಜೋಡಿ ಬಾಳೆಹಣ್ಣೇ ಕೊಡಬೇಕು. ಯಾಕೆಂದರೆ ಜೋಡಿ ಬಾಳೆಹಣ್ಣು ಶಿವ ಪಾರ್ವತಿಯರ ಸಂಕೇತ. ಕೆಲವ್ರ ಮನೆಯಲ್ಲಿ ನೋಡ್ತೀನಿ, ಒಂದು ದೊಡ್ಡ ಬಾಳೆಹಣ್ಣನ್ನು ಒಂದು ಬಾಳೆಹಣ್ಣನ್ನು ಕೊಡ್ತಾರೆ ತಾಂಬೂಲಕ್ಕೆ, ಅದು ತಪ್ಪು. ವೀಳ್ಯದೆಲೆ, ಅಡಿಕೆ, ಜೋಡಿ ಬಾಳೆಹಣ್ಣನ್ನೇ ಕೊಡಬೇಕು. ಅದರ ಜೊತೆಗೆ ದಕ್ಷಿಣ ಐದು ರೂಪಾಯಿ, ಹತ್ತು ರೂಪಾಯಿ ಸಾಧ್ಯವಾದಷ್ಟು ನೀವು ವೀಳ್ಯದೆಲೆ ಜೊತೆಗೆ ಸೇರಿಸಿ ಕೊಡಬೇಕು. ಇನ್ನು ಕಳಶ ವಿಸರ್ಜನೆಗೆ ಬಂದರೆ ನಾನು ಅರ್ಚಕರನ್ನು ಕೇಳಿ ತಿಳ್ಕೊಂಡಿರುವಂಥ ಪ್ರಕಾರ ಆದಷ್ಟು ಶುಕ್ರವಾರ ರಾತ್ರಿನೇ ಕಳಶವನ್ನು ಕದಲಿಸಿದ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಶನಿವಾರ ಕೆಲವರು ಕಳಶವನ್ನು ಬೆಳಗ್ಗೆ ಕದಲಿಸ್ತಾರೆ. ಶನಿವಾರ ಒಳ್ಳೆ ಟೈಮು ಇಲ್ಲ ಅಂತಾದರೆ ಕಳಶವನ್ನು ಮತ್ತೆ ಮನೆಯಲ್ಲೇ ಇರಿಸ್ಕೊಂಡು ಐದು ದಿನದವರೆಗೂ ಕಳಶವನ್ನು ಇಟ್ಕೋಬೇಕಾಗತ್ತೆ. ಆದ್ದರಿಂದ ಶುಕ್ರವಾರ ಸಂಜೆನೇ ಕಳಶವನ್ನು ಕದಲಿಸಿದ್ರೆ ತುಂಬ ಒಳ್ಳೆಯದು. ಮುತ್ತೈದೆಯರೆಲ್ಲ ಮನೆಗೆ ಬಂದು ಹೋದ್ಮೇಲೆ ಒಂದು ಎಂಟು ಗಂಟೆ ನಂತರ ನೀವು ಕೆಂಪಾರತಿಯನ್ನು ಮಾಡಿಕೊಂಡು ದೇವಿಗೆ ಕೆಂಪಾರತಿಯ ದೀಪವನ್ನು ತೆಗೆದು ಕಳಶವನ್ನು ಕದಲಿಸ್ಕೋಬೇಕು. ಬಲಗಡೆ ಸ್ವಲ್ಪ ಕಳಶವನ್ನು ಮೂರು ಸಲ ಜರುಗಿಸ್ಬೇಕು, ಅದು ಕಳಶ ಕದಲ್ದಂಗೆ ಆಗುತ್ತೆ. ನಂತರ ಶನಿವಾರ ಬೆಳಗ್ಗೆ ಬೇಗನೆ ಎದ್ದು ನೀವು ಸ್ನಾನ ಮಾಡಿಕೊಂಡು ಮತ್ತೆ ದೇವ್ರಿಗೆ ದೀಪವನ್ನು ಅಂಟಿಸಿ ಪೂಜೆಯನ್ನು ಮಾಡಿಕೊಂಡು ಕಳಶ ನಿಮಗೆ ಸಾಧ್ಯವಾದ ಟೈಮಲ್ಲಿ ತೆಗಿಬೋದು. ಇಷ್ಟಾದರೆ ವರಮಹಾಲಕ್ಷ್ಮಿ ವ್ರತ ಸಂಪೂರ್ಣ ಆಗುತ್ತೆ. ಇನ್ನು ಕಳಶದ ಕಾಯನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಅದು ಎರಡು ದಿನ ಹಾಗೆ ಇಟ್ಬಿಡಿ. ಭಾನುವಾರನೂ ಬಿಟ್ಟು ನೀವು ಸೋಮವಾರದ ಮೇಲೆ ಕಾಯಿಯನ್ನು ಒಡೆದು ಅದರಿಂದ ಸಿಹಿ ತಿಂಡಿಯನ್ನು ಮಾಡಿ ನಂತರ ಮನೆಯವ್ರಿಗೆಲ್ಲ ಕೊಟ್ಟು ಪ್ರಸಾದವಾಗಿ ಸ್ವೀಕರಿಸ್ಬೋದು. ಇನ್ನು ಕಳಶವನ್ನು ಕದಲಿಸೋದಕ್ಕಿಂತ ಮುಂಚೆ ಕೆಂಪಾರತಿಯನ್ನು ಮಾಡಬೇಕಾದ್ರೆ ನಿನ್ನ ಪೂಜೆಯಲ್ಲಿ ಯಾವುದೇ ಲೋಪದೋಷಗಳು, ಯಾವುದೇ ಒಂದು ತಪ್ಪುಗಳಾಗಿದ್ದರೂ ಮನ್ನಿಸಮ್ಮ ತಾಯಿ ಅಂತ ಲಕ್ಷ್ಮಿಯಲ್ಲಿ ಬೇಡಿಕೊಂಡು ನಂತರ ಕೆಂಪಾರತಿಯನ್ನು ಮಾಡಿ ಕದ್ ಕಳಶವನ್ನು ಕದಲಿಸ್ಕೋಬೇಕಾಗತ್ತೆ. ಇನ್ನು ಕಳಶಕ್ಕೆ ಇಟ್ಟಿರುವಂಥ ಹೂಗಳಾಗಿರ್ಬೋದು, ಬಾಳೆಕಂಬಗಳು, ಅದನ್ನೆಲ್ಲ ನೀವು ಸೆಪ್ರೇಟಾಗಿ ಒಂದು ಕವರಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡು ಅದನ್ನು ಹರಿಯುವಂಥ ನದಿಗೆ ಹೋಗಿ ಹಾಕಿ ಬರಬೇಕಾಗತ್ತೆ. ಜನಗಳು ಅದನ್ನು ತುಳಿಬಾರ್ದು, ಆ ರೀತಿ ನೋಡ್ಕೊಳ್ಳಿ. ಇನ್ನು ನೀವು ಕಳಶದ ಕೆಳಗಡೆ ಇಟ್ಟಿರುವಂಥ ಅಕ್ಕಿಯಿಂದನೂ ಸಹ ಏನಾದರೂ ಮನೆಯಲ್ಲಿ ಅಡುಗೆಗೆ ಉಪಯೋಗಿಸ್ಕೋಬೋದು, ನಾನ್ ವೆಜ್ಜನ್ನು ಅದರಿಂದ ಮಾಡಬಾರ್ದು. ಇನ್ನು ಕಳಶ ಇಡೋರಾದರೆ ಕಂಪಲ್ಸರಿಯಾಗಿ ಮೂರು ಆರತಿಯನ್ನು ಮಾಡಿನೇ ಕಳಶವನ್ನು ತೆಗಿಬೇಕಾಗತ್ತೆ. ಬೆಳಗ್ಗೆ ಪೂಜೆ ಮಾಡುವಂಥ ಟೈಮಲ್ಲಿ ಒಂದು ಆರತಿಯನ್ನು ಮಾಡಬೇಕು, ಸಂಜೆ ದೀಪ ಅಂಟಿಸುವಂಥ ಟೈಮಲ್ಲೂ ಒಂದು ಆರತಿಯನ್ನು ಮಾಡಬೇಕು, ಮತ್ತು ಆ ನಾಳೆ ಬೆಳಿಗ್ಗೆ ಒಂದು ಆರತಿಯನ್ನು ಮಾಡಿ ಕಳಶದ ಕಾಯನ್ನು ತೆಗೆದು ಇಡಬೇಕಾಗತ್ತೆ. ಕಂಪಲ್ಸರಿ ಮೂರು ಆರತಿಯನ್ನು ಮಾಡಬೇಕು. ನೀವು ಒಂದು ದಿನ ಇಟ್ಟರು ಸರಿ, ಎರಡು ಮೂರು ದಿನ ಇಟ್ಟರು ಸರಿ, ಕಂಪಲ್ಸರಿಯಾಗಿ ಮೂರು ಆರತಿ ಅಂತೂ ಕಳಶಕ್ಕೆ ಮಾಡಿರಲೇಬೇಕು. ಇನ್ನು ಕಳಶವನ್ನು ತೆಗೆದ ಮೇಲೆ ಕಳಶದಲ್ಲಿರುವಂಥ ನೀರನ್ನು ಮನೆಯ ಪ್ರತಿ ಮೂಲೆ ಮೂಲೆಗೂ ಸಹ ಪ್ರೋಕ್ಷಣೆಯನ್ನು ಮಾಡಿ ಮನೆಯಲ್ಲಿ ಯಾವುದೇ ನೆಗೆಟಿವ್ಸು, ಕೆಟ್ಟದ್ದು ಏನೇ ಇದ್ದರೂ ಎಲ್ಲ ಹೊರಗಡೆ ಹೋಗಿ ಮನೆಗೆ ಮನೆಯವರಿಗೆ ತುಂಬಾ ಒಳ್ಳೆಯದಾಗುತ್ತೆ.
ಇನ್ನು ನೀವು ಹಾಲಲ್ಲಿ ಕಳಶ ಇಟ್ಟು ಸೀರೆ ಉಡಿಸಿ ಒಂದು ವರಮಹಾಲಕ್ಷ್ಮಿ ವ್ರತ ಆಚರಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಇದನ್ನೇ ನೀವು ಸರಳವಾಗಿ ಒಂದು ಚಿಕ್ಕ ಕಳಶವನ್ನು ದೇವ್ರ ಮನೆಯಲ್ಲೇ ಇಟ್ಟು ಪೂಜೆಯನ್ನು ಸಲ್ಲಿಸ್ಕೋಬೋದು. ಕಳಶ ಸ್ಥಾಪನೆ ಮಾಡೋ ಪದ್ಧತಿ ಇಲ್ಲ ಅಂತನ್ನೋರು ಹಿರಿಯನ್ನ ಹಿರಿಯರನ್ನು ಕೇಳಿಕೊಂಡು ಕಳಶ ಸ್ಥಾಪನೆ ಅಲ್ಲದೆ ಒಂದು ದೇವಿಯ ಫೋಟೋ ಅಥವಾ ಚಿಕ್ಕ ಲಕ್ಷ್ಮಿ ವಿಗ್ರಹಕ್ಕೂ ಸಹ ಇದೇ ರೀತಿ ಪೂಜೆಯನ್ನು ದೇವ್ರ ಮನೆಯಲ್ಲೇ ಸಲ್ಲಿಸ್ಕೊಂಡು ಪೂಜೆಯನ್ನು ನೆರವೇರಿಸ್ಕೋಬೋದು. ವರಮಹಾಲಕ್ಷ್ಮಿ ವ್ರತವನ್ನು ನೀವು ಸರಳವಾಗಿ ಮಾಡಿದ್ರೂ ಸರಿ, ನಿಮ್ಮ ಶಕ್ತಿಯ ಅನುಸಾರ ವಿಜೃಂಭಣೆಯಿಂದ ಮಾಡಿದ್ರೂ ಸರಿ, ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಖಂಡಿತವಾಗ್ಲೂ ಲಕ್ಷ್ಮೀ ತಾಯಿ ಯಾರಿಗಾದರೂ ಒಲ್ದೇ ಉಳಿತಾಳೆ. ಇನ್ನು ಕಳಶ ಇಟ್ಟು ಪೂಜೆ ಮಾಡುವಂಥವ್ರು ಉಪವಾಸವನ್ನು ಸಹ ಇರ್ತಾರೆ. ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ವ್ರತವನ್ನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ವೇಳೆಗೆ ನೀವು ಹಾಲು ಹಣ್ಣನ್ನು ಸ್ವೀಕರಿಸ್ಬೋದು. ಸಂಜೆ ಮತ್ತೆ ಇನ್ನೊಂದು ಪೂಜೆ ಮಾಡಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಸಂಜೆ ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಕದಲಿಸಿದ ನಂತರ ಲಘುವಾಗಿ ಉಪಹಾರವನ್ನು ಸ್ವೀಕರಿಸ್ಬೋದು.
ಸೊ ಫ್ರೆಂಡ್ಸ್, ಕಳಶ ಸ್ಥಾಪನೆ ಅನ್ನೋದು ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಪದ್ಧತಿ ಇರುತ್ತೆ. ಕೆಲವರು ಕಳಶಕ್ಕೆ ನೀರನ್ನ ತುಂಬಿಸಿ ಕಳಶ ಸ್ಥಾಪನೆ ಮಾಡಿದ್ರೆ, ಕೆಲವರು ಧಾನ್ಯ, ಅಕ್ಕಿ, ಗೋಧಿಯನ್ನ ತುಂಬಿಸಿ ಕಳಶ ಸ್ಥಾಪನೆ ಮಾಡ್ತಾರೆ. ಸೊ ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿ ಬಂದಿದೆಯೋ ಹಿರಿಯರನ್ನ ಕೇಳ್ಕೊಂಡು ಆ ಪದ್ಧತಿ ಪ್ರಕಾರ ಕಳಶವನ್ನ ಸ್ಥಾಪನೆ ಮಾಡ್ಕೊಳ್ಳಿ. ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನ ಒಂದು ವಿಧಿವಿಧಾನವಾಗಿ ಒಂದು ಸಂಪೂರ್ಣ ಭಕ್ತಿಯಿಂದ ಆಚರಣೆ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನಾದ್ರೂ ಒಂದು ಚಿಕ್ಕ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಆದ್ರೆ ಖಂಡಿತವಾಗ್ಲೂ ನನ್ನ ವಿಡಿಯೋಗೆ ಒಂದು ಲೈಕ್, ಶೇರ್ ಮತ್ತೆ ಕಮೆಂಟ್ ಅನ್ನ ತಪ್ಪದೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.